Delhi versus L S G, Delhi versus Lucknow. ಈ ಮ್ಯಾಚ್ ಅಂದರೆ ನೆನಪಾಗೋದೇ ರಿವೆಂಜ್. ಈ ಮ್ಯಾಚ್ಗಾಗಿನೇ ಕಾಯ್ತಾ ಇದ್ರು K L Rahul fans. K L Rahul ಈ ಮ್ಯಾಚಲ್ಲಿ ಹೈಯೆಸ್ಟ್ ಸ್ಕೋರ್ ಮಾಡಬೇಕು, ಸಂಜೀವ್ ಗೋಯಂಕಾಗೆ ಅವಮಾನ ಮಾಡಬೇಕು ಅನ್ನೋದೇ ಫ್ಯಾನ್ಸ್ಗಿದ್ದಂಥ ಒಂದು ಆಸೆ. ಯಾಕಂದರೆ ಅವಮಾನ ಯಾಕೆ ಮಾಡಬೇಕು ಅಂದರೆ, ಕಳೆದ LSG ಕ್ಯಾಪ್ಟನ್ ಆಗಿದ್ದಾಗ ಕಳೆದ ಸೀಸನ್ನಲ್ಲಿ sanjeev goenka ಕೆ ಎಲ್ ರಾಹುಲ್ಗೆ ಅವಮಾನ ಮಾಡಿದರು. ಗ್ರೌಂಡ್ನಲ್ಲೇ ಎರಡು ಮೂರು ಬಾರಿ ಮ್ಯಾಚನ್ನು ಸೋತಿದ್ದಕ್ಕೆ ಅಲ್ಲೇನೆ ಅವರಿಗೆ ತರಾಟೆಗೆ ತಗೊಂಡಿದ್ರು. ಇದು ಒಳ್ಳೆಯ ನಡತೆ ಅಲ್ಲ, ಟೀಮ್ ಓನರ್ ಆಗಿರಬಹುದು, ಆದರೆ ಕ್ಯಾಪ್ಟನ್ ಮೇಲೆ ಈ ರೀತಿಯ ನಡತೆ ಸರಿಯಲ್ಲ ಅಂತ ತೀವ್ರ ಆಕ್ರೋಶ ಎದ್ದಿತ್ತು. ಸಹಜವಾಗಿಯೇ L S G K L ರಾಹುಲ್ನ retain ಮಾಡೋದಿಲ್ಲ ಅನ್ನೋದು ಕೂಡ ಗೊತ್ತಾಗಿತ್ತು. ಆದರೆ ಡಿ ಸಿ ಅವರು ಕೆ ಎಲ್ ರಾಹುಲ್ನ ತಗೊಂಡ್ರು, rcb ಅವರು ಆಕ್ಷನ್ನಲ್ಲಿ ತಗೊಳ್ಳಿಲ್ಲ. ಡಿ ಸಿಗೆ ಈಗ K L Rahul mister dependable ಥರ ಡಿ ಸಿಗೆ ಮ್ಯಾಚನ್ನು ಗೆಲ್ಲಿಸ್ಕೊಡ್ತಾ ಇದ್ದಾರೆ ಬ್ಯಾಕ್ ಟು ಬ್ಯಾಕ್. ಹಾಗಾಗಿ ಫ್ಯಾನ್ಸ್ ಕಾಯ್ತಾ ಇದ್ರು, ಲಕ್ನೋದಲ್ಲಿ ಏಕಾನಾ ಸ್ಟೇಡಿಯಂನಲ್ಲಿ ಆ ಒಂದು ಗೆಲುವು ಬರಬೇಕು, ಆ ಗೆಲುವಿನ ಜೊತೆಗೆ ಕೆ ಎಲ್ ರಾಹುಲ್ ಅದ್ಭುತವಾಗಿ ಆಡಿರಬೇಕು ಅಂತ. ಅದೆಲ್ಲ ಕೂಡ್ಕೊಂಡು ಬಂತು. ಕೆ ಎಲ್ ರಾಹುಲ್ ಕಳೆದ ಸೀಸನ್ನ ಕೊನೆ ಕೊನೆಯ ಪಂದ್ಯಗಳಲ್ಲಿ ಏನು ಅವಮಾನವನ್ನು ಎದುರಿಸಿದ್ರೋ ಅದಕ್ಕೆ ಇಲ್ಲಿ ಬ್ಯಾಟ್ನ ಮೂಲಕ ಉತ್ತರ ಕೊಟ್ಟರು. ಅದಾದ ನಂತರ ಇವರಿಬ್ಬರು ಭೇಟಿ ಕೂಡ ಆಯಿತು. ಅಂದರೆ ಮ್ಯಾಚ್ ಮುಗಿದ ನಂತರ ಗ್ಲೌಸ್ ಕಳಚಿ ಏನು ಪೆವಿಲಿಯನ್ಗೆ ಬರ್ತಾರೋ ಅಲ್ಲಿ ಶೇಕ್ ಹ್ಯಾಂಡ್ ಮಾಡೋದಕ್ಕೆ ಸಂಜೀವ್ ಗೋಯಂಕ ನಗನಗ್ತಾ ನಿಂತ್ಕೊಂಡಿದ್ರು. ಆದರೆ ಕೆ ಎಲ್ ರಾಹುಲ್ ಬಂದವರೇ ಅವರಿಗೆ ಒಂದು ಶೇಕ್ ಹ್ಯಾಂಡ್ ಕೊಡಬೇಕಲ್ಲ ಅನ್ನೋ ಕಾರಣಕ್ಕೆ ಶೇಕ್ ಹ್ಯಾಂಡ್ ಕೊಟ್ಟು ಅವ್ರೇನೋ ಹೇಳ್ತಾ ಇದ್ರು, ಅದನ್ನು ಕೇಳ್ಕೊಳ್ಳದೆ ಮುಂದಕ್ಕೆ ಹೋದರು. ಮುಂದಕ್ಕೆ ಹೋಗಿ ಸ್ವಲ್ಪ ಹಿಂತಿರುಗಿ ನೋಡಿದರು. ನಂತರ ಅಷ್ಟಾಗಿ ಸಂಜೀವ್ ಗೋಯಂಕ ಅವ್ರನ್ನ ಕೇರ್ ಮಾಡಲಿಲ್ಲ, ಕೇರ್ಲೆಸ್ ಮಾಡಿದರು. ಇದನ್ನು ಫ್ಯಾನ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಹೆಂಗೆ ಕೊಟ್ಟರು, ಕೆ ಎಲ್ ರಾಹುಲ್ ಕೇರ್ಲೆಸ್ ಮಾಡಿದರು ಗೋಯಂಕನ. ಇದು ಸಂಜೀವ್ ಗೋಯಂಕ ಅವರಿಗೆ ಸಿಕ್ಕಂಥ ಉತ್ತರ. LSG ಸೋಲು, ಕೆ ಎಲ್ ರಾಹುಲ್ ಐವತ್ತೇಳು ರನ್ನು ಕೊನೆ ಬಾಲ್ ಸಿಕ್ಸ್ ಹೊಡೆದು ಡಿ ಸಿನ ಗೆಲ್ಲಿಸಿದ್ರು. ಇದು ಗೋಯಂಕ ಕೊಟ್ಟಂಥ ಉತ್ತರ ಅಂಥೇಳಿ ಮಾತಾಡಿದರು. ಸೊ ಇದು ಫ್ಯಾನ್ಸ್ಗೆ ಸಾಕಷ್ಟು ಖುಷಿ ಕೊಟ್ಟಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಇದು ಭಾರಿ ಸುದ್ದಿ ಆಗ್ತಾ ಇದೆ.